ಮೊದಲನೇ ಪ್ರಶ್ನೆ, ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? A Karnataka, B Kerala, C Rajasthan, D Uttarakhand. ಉತ್ತರ ಎ ಕರ್ನಾಟಕ. ಎರಡನೇ ಪ್ರಶ್ನೆ, ಮೂರು ಭಾಷೆಗಳಿಂದ ಕೂಡಿದ ನಗರ ಯಾವುದು? A Ahmedabad, B Amaravati, C Cochin, D Chennai. ಉತ್ತರ ಎ ಅಹಮದಾಬಾದ್. ಮೂರನೇ ಪ್ರಶ್ನೆ, ಯಾವ ಕಾಯಿಲೆ ಇರುವವರು ಮೇಕೆ ಮಾಂಸವನ್ನು ತಿನ್ನಬಾರದು? A sugar, B BP, C ಆಯಾಸ, ಡಿ ಚರ್ಮರೋಗ. ಉತ್ತರ ಬಿ ಬಿಪಿ. ನಾಲ್ಕನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ವ್ಯಕ್ತಿಯು ಸುಸ್ತಾಗುತ್ತಾನೆ? A vitamin B, B vitamin C, C vitamin D, D vitamin A. ಉತ್ತರ ಎ ವಿಟಮಿನ್ ಬಿ. ಐದನೇ ಪ್ರಶ್ನೆ, ಯಾವ ಪಕ್ಷಿಯು ತನ್ನ ಕಣ್ಣುಗಳಲ್ಲಿ ಮೂರು ರೆಕ್ಕೆಗಳನ್ನು ಹೊಂದಿದೆ? ಎ ಗೂಬೆ, ಬಿ ನವಿಲು, ಸಿ ಗಿಳಿ, ಡಿ ಕೋಗಿಲೆ. ಉತ್ತರ ಎ ಗೂಬೆ. ಆರನೇ ಪ್ರಶ್ನೆ, ಕೇದಾರನಾಥ ದೇವಾಲಯ ಯಾವ ರಾಜ್ಯದಲ್ಲಿದೆ? A Karnataka, B Kerala, C Rajasthan, D Uttarakhand. ಉತ್ತರ ಡಿ ಉತ್ತರಾಖಂಡ. ಏಳನೇ ಪ್ರಶ್ನೆ, ರಾತ್ರಿಯಲ್ಲಿ ತಿನ್ನಲು ಉತ್ತಮ ಹಣ್ಣು ಯಾವುದು? ಎ ಬಾಳೆಹಣ್ಣು, ಬಿ ಸೇಬು, ಸಿ ಕಿತ್ತಳೆ, ಡಿ ಅನಾನಸ್. ಉತ್ತರ ಮೇಲಿನ ಎಲ್ಲವೂ. ಎಂಟನೇ ಪ್ರಶ್ನೆ, ಭಾರತೀಯ ರೂಪಾಯಿಗಳಲ್ಲಿ ಬುರ್ಜ್ ಖಲೀಫಾ ಬೆಲೆ ಎಷ್ಟು? A 100 billion, B 200 billion, C 300 billion, D 112 billion. ಉತ್ತರ ಡಿ 112 ಬಿಲಿಯನ್. ಒಂಬತ್ತನೇ ಪ್ರಶ್ನೆ, ಜೀನ್ಸ್ ಧರಿಸಿದ್ದಕ್ಕಾಗಿ ಹುಡುಗಿಯರನ್ನು ಶಿಕ್ಷಿಸುವ ದೇಶ ಯಾವುದು? ಬ್ರೆಜಿಲ್, ಬಿ ಉತ್ತರ ಕೊರಿಯಾ, ಸಿ ನೇಪಾಳ್, ಡಿ ಅಮೆರಿಕ. ಉತ್ತರ ಬಿ ಉತ್ತರ ಕೊರಿಯಾ. 10ನೇ ಪ್ರಶ್ನೆ, ಮೂಳೆಗಳನ್ನು ಅತಿ ವೇಗವಾಗಿ ಬಲಹೀನತೆಯನ್ನಾಗಿ ಮಾಡುವುದು ಯಾವುದು? A cool drinks, B coffee, C ಸಕ್ಕರೆ, ಡಿ ಉಪ್ಪು.
ಉತ್ತರ ಡಿ ಉಪ್ಪು. 11ನೇ ಪ್ರಶ್ನೆ, ಬಿಸಿ ನೀರು ಕುಡಿದರೆ ಯಾವ ರೋಗ ಗುಣವಾಗುತ್ತದೆ? A cancer, B sugar, C piles, D ಶೀತ ಕೆಮ್ಮು. ಉತ್ತರ ಡಿ ಶೀತ ಕೆಮ್ಮು. 12ನೇ ಪ್ರಶ್ನೆ, ಸೊಳ್ಳೆಗಳು ಯಾವ ಬಣ್ಣದ ದೀಪಗಳನ್ನು ದ್ವೇಷಿಸುತ್ತವೆ? ಎ ಹಳದಿ, ಬಿ ಬಿಳಿ, ಸಿ ನೀಲಿ, ಡಿ ಕಪ್ಪು. ಉತ್ತರ ಎ ಹಳದಿ. 13ನೇ ಪ್ರಶ್ನೆ, ನಾವು ಒಂದು ನಿಮಿಷದಲ್ಲಿ ಎಷ್ಟು ಬಾರಿ ಉಸಿರಾಡುತ್ತೇವೆ ಮತ್ತು ಬಿಡುತ್ತೇವೆ? ಎ 5ರಿಂದ 8 ಬಾರಿ, ಬಿ 8ರಿಂದ 10 ಬಾರಿ, ಸಿ 12ರಿಂದ 14 ಬಾರಿ, ಡಿ 16ರಿಂದ 18 ಬಾರಿ. ಉತ್ತರ ಡಿ 16ರಿಂದ 18 ಬಾರಿ. 14ನೇ ಪ್ರಶ್ನೆ, ಐಫೆಲ್ ಟವರ್ ಅನ್ನು ಸಂಪೂರ್ಣವಾಗಿ ಯಾವ ರೀತಿಯ ಲೋಹದಿಂದ ನಿರ್ಮಿಸಲಾಗಿದೆ? ಎ ಕಬ್ಬಿಣ, ಬಿ ತಾಮ್ರ, ಸಿ ಜಿಂಕ್, ಡಿ ಬೆಳ್ಳಿ. ಉತ್ತರ ಎ ಕಬ್ಬಿಣ. 15ನೇ ಪ್ರಶ್ನೆ, ಅತಿಯಾಗಿ ಕೆಲಸ ಮಾಡುವುದರಿಂದ ಉಂಟಾಗುವ ಅನಾರೋಗ್ಯ? ಎ ಕಣ್ಣಿನ ಪೊರೆ, ಬಿ ಕ್ಯಾನ್ಸರ್, ಸಿ ಸಕ್ಕರೆ, ಡಿ ಅಧಿಕ ರಕ್ತದೊತ್ತಡ. ಉತ್ತರ ಡಿ ಅಧಿಕ ರಕ್ತದೊತ್ತಡ.
ಯಾವ ಹಣ್ಣಿನ ರಸವು ಹೊಟ್ಟೆಯ ಹುಳುಗಳನ್ನು ತ್ವರಿತವಾಗಿ ತೊಡೆದು ಹಾಕಲು ಸಹಾಯ ಮಾಡುತ್ತದೆ? ಎ ಅನಾನಸ್, ಬಿ ಬಾಳೆಹಣ್ಣು, ಸಿ ಸ್ಟ್ರಾಬೆರಿ, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಎ ಅನಾನಸ್. ಅತಿಯಾಗಿ ಮೀನು ಮಾಂಸ ಸೇವಿಸಿದರೆ ಏನಾಗುತ್ತದೆ? ಎ ಕ್ಯಾನ್ಸರ್, ಬಿ ಹೃದಯ ರೋಗ, ಸಿ ಮಧುಮೇಹ, ಡಿ ಮೆದುಳಿಗೆ ಹಾನಿ. ಉತ್ತರ ಡಿ ಮೆದುಳಿಗೆ ಹಾನಿ. ಚಹಾವನ್ನು ಮತ್ತೆ ಬಿಸಿ ಮಾಡಿದರೆ ದೇಹದಲ್ಲಿ ಯಾವ ಗಂಭೀರ ಕಾಯಿಲೆ ಉಂಟಾಗುತ್ತದೆ? ಎ ಹೃದಯ ರೋಗ, ಬಿ ಜೀರ್ಣಕಾರಿ ಸಮಸ್ಯೆ, ಸಿ ಕ್ಯಾನ್ಸರ್, ಡಿ ಮಧುಮೇಹ. ಉತ್ತರ ಬಿ ಜೀರ್ಣಕಾರಿ ಸಮಸ್ಯೆ. ಮನೆಯಲ್ಲಿ ಯಾವ ಗಿಡ ಇದ್ದರೆ ಸೊಳ್ಳೆಗಳು ಮನೆಗೆ ಬರುವುದಿಲ್ಲ? ಎ ಕರಿಬೇವಿನ ಗಿಡ, ಬಿ ಅಶ್ವಗಂಧ ಮರ, ಸಿ ಅಲೋವೆರಾ ಗಿಡ, ಡಿ ತುಳಸಿ ಮರ.
ಉತ್ತರ ಡಿ ತುಳಸಿ ಮರ. ಇಸ್ಪೀಟ್ಗಳನ್ನು ಕಂಡುಹಿಡಿದ ದೇಶ ಯಾವುದು? A Sweden, B Japan, C Germany, D China. ಉತ್ತರ ಡಿ ಚೀನಾ. ಯಾವ ಪಾನೀಯವು ಹಿಮೋಗ್ಲೋಬಿನ್ ಅನ್ನು ಹೆಚ್ಚಿಸುತ್ತದೆ? ಎ ಅನಾನಸ್ ರಸ, ಬಿ ಕ್ಯಾರೆಟ್ ರಸ, ಸಿ ದ್ರಾಕ್ಷಿ ಹಣ್ಣು, ಡಿ ಬೀಟ್ರೂಟ್ ರಸ. ಉತ್ತರ ಡಿ ಬೀಟ್ರೂಟ್ ರಸ. ವಿಶ್ವದ ಮೊದಲ ಬ್ಯಾಂಕನ್ನು ಯಾವ ದೇಶದಲ್ಲಿ ಸ್ಥಾಪಿಸಲಾಯಿತು? A America, B Canada, C Japan, D Italy. ಉತ್ತರ ಡಿ ಇಟಲಿ. ಶ್ವಾಸಕೋಶದ ಕಾಯಿಲೆಯನ್ನು ತಡೆಯುವ ಎಲೆ ಯಾವುದು? ಎ ತುಳಸಿ ಎಲೆ, ಬಿ ಪುದೀನ ಎಲೆ, ಸಿ ನಿಂಬೆ ಎಲೆ, ಡಿ ವೀಳ್ಯದೆಲೆ. ಉತ್ತರ ಎ ತುಳಸಿ ಎಲೆ. ಸಾವಿರಾರು ವರ್ಷಗಳ ನಂತರವೂ ಯಾವ ಆಹಾರವು ಕೆಡುವುದಿಲ್ಲ? ಎ ಮೊಸರು, ಬಿ ಜೇನು, ಸಿ ತುಪ್ಪ, ಡಿ ಬೆಣ್ಣೆ. ಉತ್ತರ ಬಿ ಜೇನು. ವಿಶ್ವದ ಯಾವ ದೇಶಕ್ಕೆ ಭಿಕ್ಷೆ ಬೇಡಲು ಪರವಾನಗಿ ಅಗತ್ಯವಿದೆ? A Canada, B Japan, C Indonesia, D Sweden. ಉತ್ತರ ಡಿ ಸ್ವೀಡನ್. ಆಲಿವ್ ಉಪ್ಪಿನಕಾಯಿ ತಿನ್ನುವುದರಿಂದ ದೇಹದ ಯಾವ ಕಾಯಿಲೆ ವಾಸಿಯಾಗುತ್ತದೆ? ಎ ಕ್ಯಾನ್ಸರ್, ಬಿ ಹೃದಯ ರೋಗ, ಸಿ ಮೂಳೆ ನಷ್ಟ, ಡಿ ಪಾರ್ಶ್ವವಾಯು. ಉತ್ತರ ಮೇಲಿನ ಎಲ್ಲವೂ. ಅರಿಶಿಣವನ್ನು ಆಹಾರದಲ್ಲಿ ಸೇವಿಸುವುದರಿಂದ ದೇಹದ ಯಾವ ಭಾಗದ ಶಕ್ತಿ ಹೆಚ್ಚುತ್ತದೆ? ಎ ಮೆದುಳು, ಬಿ ಹೃದಯ, ಸಿ ಶ್ವಾಸಕೋಶ, ಡಿ ಕಣ್ಣುಗಳು. ಉತ್ತರ ಎ ಮೆದುಳು. ಶ್ವಾಸಕೋಶಕ್ಕೆ ಯಾವ ಒಣ ಹಣ್ಣು ಉತ್ತಮ? A Badami, B walnut, C ಒಣದ್ರಾಕ್ಷಿ, ಡಿ ಪಿಸ್ತಾ. ಉತ್ತರ ಎ ಬಾದಾಮಿ. ಯಾವ ಹಣ್ಣಿನ ರಸ ಶ್ವಾಸಕೋಶದ ಕಾರ್ಯವನ್ನು ಹೆಚ್ಚಿಸುತ್ತದೆ? ಎ ದ್ರಾಕ್ಷಿ, ಬಿ ಸೇಬು, ಸಿ ಅನಾನಸ್, ಡಿ ಕಿತ್ತಳೆ.
ಉತ್ತರ ಡಿ ಕಿತ್ತಾಳೆ. ನಮ್ಮ ದೇಹದಲ್ಲಿ ಪ್ರೋಟೀನ್ ಕೊರತೆ ಇದ್ದರೆ ಯಾವ ಗಂಭೀರ ಕಾಯಿಲೆ ಉಂಟಾಗುತ್ತದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಕಿಡ್ನಿ ರೋಗ, ಡಿ ರಕ್ತಹೀನತೆ. ಉತ್ತರ ಡಿ ರಕ್ತಹೀನತೆ.
ಯಾವ ಅಭ್ಯಾಸದಿಂದ ಬಹುಬೇಗ ಮುಪ್ಪು ಅಥವಾ ಮುದಿತನ ಬರುತ್ತದೆ? ಎ ಟೆನ್ಷನ್, ಬಿ ನಿದ್ರೆಯ ಕೊರತೆ, ಸಿ ಸರಿಯಾದ ಆಹಾರ, ಡಿ ಸ್ಮೋಕಿಂಗ್. ಉತ್ತರ ಮೇಲಿನ ಎಲ್ಲವೂ. ಒಂಟಿ ನೀರಿಲ್ಲದೆ ಎಷ್ಟು ಕಾಲ ಇರಬಲ್ಲದು? ಎ 15 ದಿನ, ಬಿ 20 ದಿನ, ಸಿ 30 ದಿನ, ಡಿ 10 ದಿನ. ಉತ್ತರ ಎ 15 ದಿನ. ಅತಿಯಾದ ಬಾಯಾರಿಕೆ ಇದ್ದರೆ ಯಾವ ಕಾಯಿಲೆಗೆ ಸೂಚನೆಯಾಗಿದೆ? ಎ ಮಧುಮೇಹ, ಬಿ ಅಸ್ತಮಾ, ಸಿ ರಕ್ತದೊತ್ತಡ, ಡಿ ಕ್ಯಾನ್ಸರ್. ಉತ್ತರ ಎ ಮಧುಮೇಹ.